ಹಾಯ್, ನಮಸ್ಕಾರ ಎಲ್ರಿಗೂ. ಸೊ ಕಳೆದ ಒಂದು ವಾರದಿಂದ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ ಮುಕ್ತರಾಗಿ ಬಂದಿದ್ದಾರೆ. ಕ್ಯಾನ್ಸ್ ಸಾವು ಗೆದ್ದು ಬಂದ ಶಿವಣ್ಣ ಅಂಥೇಳಿ ನಾವು ಯಾವುದೇ ಚಾನಲ್ ಓಪನ್ ಮಾಡಿದರೂ, ಯಾವುದೇ ಒಂದು ಟಿ ವಿ ಮಾಧ್ಯಮ ನೋಡಿದರೂ ಸೊ ಅದೇ ಬರ್ತಾ ಇದೆ. ಸೊ ಕಳೆದ ರಾತ್ ಶನಿವಾರ ಮತ್ತು ಭಾನುವಾರ ಪ್ರಸಾರ ಆಗಿರ್ತಕ್ಕಂಥ ಸರಿಗಮಪ ಶೋನಲ್ಲಿ ನಮ್ಮ ಅನುಶ್ರೀ ಮೇಡಮ್ ಸ ಶಿವಣ್ಣವ್ರ ಬಗ್ಗೆ ತುಂಬ ಹಾಡಿ ಹೊಗಳಿದರು. ಕ್ಯಾನ್ಸರ್ ಗೆದ್ದ ಶಿವಣ್ಣ, ಸಾವು ಗೆದ್ದು ಬಂದ ಶಿವಣ್ಣ ಅಂತ ತುಂಬ ಖುಷಿಯಾಯಿತು. ಶಿವಣ್ಣವರು ಅಮೇರಿಕಕ್ಕೆ ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡು ಸೊ ಕ್ಯಾನ್ಸರ್ ಗೆದ್ದು ಬಂದಿದ್ದಕ್ಕೆ ಅವರಿಗೆ ಏಳು ಕೋಟಿ ಕನ್ನಡಿಗರ ಆಶೀರ್ವಾದ ಇದೆ, ಆದ್ದರಿಂದ ಅವ್ರ ದೇವರ ಆಶೀರ್ವಾದ ಇದೆ, ಗೆದ್ದು ಬಂದರು ಅಂತ. ಖಂಡಿತ ಏಳು ಕೋಟಿ ಜನರ ಆಶೀರ್ವಾದ, ದೇವರ ಆಶೀರ್ವಾದ ಅವ್ರಿಗಿದೆ, ಹಾಗಾಗಿ ಗೆದ್ದು ಬಂದರು. ಆದರೆ ಶಿವಣ್ಣನಂಥ ಎಷ್ಟೋ ಬಡಪಾಯಿ ಜನಗಳಿಗೆ ಕ್ಯಾನ್ಸರ್ಗೆ ತುಂಬ ಬಂದು ತುತ್ತಾಗಿ ಸಾಯ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ Mangaluru N F I hospital, Manipal hospital, ಮತ್ತು ಬೆಂಗಳೂರು ಹಾಸ್ಪಿಟ್ಲು, ಕ್ಯಾನ್ಸರ್ ಹಾಸ್ಪಿಟ್ಲುಗಳಲ್ಲಿ ಸುಮಾರು ಜನ ಸಾಯ್ತಾ ಇದ್ದಾರೆ. ಎಷ್ಟೇ ಅಮೌಂಟ್ ಇದ್ರೂ ಸೊ ಕ್ಯಾನ್ಸರ್ ಅನ್ನೋ ಮಹಾಮಾರಿನ ತಮ್ಮ ಒಂದು ದೇಹದಿಂದ ಹೋಗ್ಲಾಡ್ಸಲು ಆಗ್ತಾ ಇಲ್ಲ ಅಂಥ ಪರಿಸ್ಥಿತಿಗೆ ಬಂದಿದೆ. ಯಾಕೆ ಶಿವರಾಜ್ ಕುಮಾರ್ ಅಮೇರಿಕಕ್ಕೆ ಹೋಗಿ ಕ್ಯಾನ್ಸರ್ ನಿವಾರಣೆ ಮಾಡ್ಕೊಂಬಂದ್ರಂದರೆ, ಸೊ ನಮ್ಮ ದೇಶದಲ್ಲಿ ಅಂಥ ಒಳ್ಳೆ ಫೆಸಿಲಿಟಿ ಇರ್ತಕ್ಕಂಥ ಹಾಸ್ಪಿಟ್ಲು ಎಲ್ಲೂ ಇಲ್ಲ ಅಂತಲೇ. ನೋಡಿ, ನೂರ ಮೂವತ್ತರಿಂದ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಒಂದು ಒಳ್ಳೆ ಕ್ಯಾನ್ಸರ್ ಹಾಸ್ಪಿಟ್ಲ್ ಇಲ್ಲ. ಜನಕ್ಕೆ ಅದು ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ, ಹಂಗೆ ಹಿಂಗೆ ಅಂತ ನಮ್ಮ ಹೊಡೆದಾಡ್ತಕ್ಕಂಥ ನಮ್ಮ ರಾಜಕಾರಣಿಗಳು ಹಾಗೂ ರಾಜಕೀಯ ಪಕ್ಷಗಳಿಗೆ ಒಂದು ಒಳ್ಳೆ ಹಾಸ್ಪಿಟ್ಲ್ ಕಟ್ಟಿಸ್ಬೇಕನ್ನೋ ಒಂದು ಸಾಮಾನ್ಯ ಪರಿಜ್ಞಾನವೂ ಇಲ್ಲ. ಎಷ್ಟೋ ಸಚಿವರು, ಎಷ್ಟೋ ರಾಜಕಾರಣಿಗಳು, ಎಷ್ಟೋ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಹಾಸ್ಪಿಟ್ಲ್ ಇದ್ದಾವೆ. ಅಂಥ ಹಾಸ್ಪಿಟ್ಲಲ್ಲಿ ಒಂದು ಒಳ್ಳೆ ಕ್ಯಾನ್ಸರ್ಗೆ ಇರ್ತಕ್ಕಂಥ ಟ್ರೀಟ್ಮೆಂಟ್ ಕೊಟ್ಟು, ಸೊ ಕ್ಯಾನ್ಸರ್ಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಿ, ಒಳ್ಳೆ ಡಾಕ್ಟ್ರನ್ನ ಕೊಟ್ಟು ಅವ್ರನ್ನ ಕಾಪಾಡಬೇಕು ನಮ್ಮ ಜನತೆನ, ಸೊ ಬಡ ರೋಗಿಗಳನ್ನ ಅಂತಕ್ಕಂಥದ್ದು ಯಾರೂ ಮಾಡ್ತಾಯಿಲ್ಲ. ಹಾಗಾಗಿ ಎಷ್ಟು ಸಾವಿರಕ್ಕೆ ಒಬ್ಬರು, ನೂರಕ್ಕೊಬ್ಬರು, ಸೊ ಯುವರಾಜ್ ಸಿಂಗ್ನಂಥವ್ರು, ಶಿವರಾಜ್ ಕುಮಾರ್ನಂಥವ್ರು ತುಂಬ ದುಡ್ಡಿರ್ತಕ್ಕಂಥವ್ರು ಹೋಗಿ ಕ್ಯಾನ್ಸರ್ ಗೆದ್ದು ಬರ್ತಾರೆ. ಆದರೆ ಬಡ ಮಧ್ಯಮ ವರ್ಗದವರು, ಬಡವರು, ಸೊ ಕೆಳ ಕೆಳವರ್ಗದವರು ಅವ್ರ ಕೈಲಿ ಕ್ಯಾನ್ಸರ್ ಬಂದಿರತಕ್ಕಂಥದ್ದನ್ನ at least one two three four five six ಸ್ಟೇಜ್ಗೆ ಅವ್ರ ಕೈಲಿ ಟ್ರೀಟ್ಮೆಂಟ್ ತೊಗೊಳಕ್ಕೂ ಆಗಲ್ಲ. ಆ ಸ್ಟೇಜ್ಗೆ ಹೋಗೋ ಅಷ್ಟೊತ್ತಿಗೆ ಒಂದು ವರ್ಷ ಅಥವಾ ಎರಡು ವರ್ಷ ಬದುಕೋದು ಸಹ ಅವ್ರ ಕೈಲಿ ಆಗಲ್ಲ. ಅಂಥ ಒಂದು ಪರಿಸ್ಥಿತಿಗೆ ಲಕ್ಷಾನುಗಟ್ಟಲೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ರು ಅದರಿಂದ ಗೆದ್ದು ಬರೋಕ್ಕಾಗಲ್ಲ. ಅದರಿಂದ ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಈಗಲಾದರೂ ಶಿವರಾಜ್ ಕುಮಾರ್ ಒಬ್ಬರು ಉದಾಹರಣೆ ತೊಗೊಂಡು ನಮ್ಮ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಒಂದು ಒಳ್ಳೆಯ ಕ್ಯಾನ್ಸರ್ ಹಾಸ್ಪಿಟ್ಲು ಅಟ್ಲೀಸ್ಟು ಜಿಲ್ಲೆಗೊಂದು ಅಥವಾ ರಾಜ್ಯಕ್ಕೆ ಮೂರು ಅಥವಾ ನಾಲ್ಕು ಒಂದೊಂದಾಗಿ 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 ಇಂಪ್ಲಿಮೆಂಟೇಷನ್ ಮಾಡ್ಕೊಂಡು ಕ್ಯಾನ್ಸರ್ನ ಅನ್ನೋ ಒಂದು ಮಹಾಮಾರಿನ ನಮ್ಮ ದೇಶದಿಂದನೇ ಹೋಗ್ಲಾಡ್ಸೋಕ್ಕೆ ಒಂದು ಕೈ ಜೋಡಿಸಿ ಸಹಕಾರ ಕೊಟ್ಟು ನಿರ್ಮಾಣ ಮಾಡಬೇಕಂತಂದೇಳಿ ನಾನು ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.